ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂಕಾರ, ಆ ಓಂಕಾರದಲ್ಲಿ ಅನೇಕ ಭಾಗಗಳಿವೆ. ಅದರಲ್ಲಿ ಮುಖ್ಯವಾದದ್ದು ಅಕಾರ, ಉಕಾರ, ಮಕಾರ. ಅವುಗಳಿಂದ ಕೂಡಿದ್ದು ಓಂಕಾರ. ಆ ಅಕಾರ ಅರ್ಥ ಏನು ಅಂತನ್ನೋದನ್ನು ಶ್ರೀಮದಾಚಾರ್ಯ ಹೇಳ್ತಾರೆ. ಅಕಾರ ಪ್ರಥಮಂ ನಾಮ ವಿಷ್ಣು ಸರ್ವಗುಣಾಂ ಬ್ರುವನ್ ಸರ್ವದೋಷ ವಿರುದ್ಧತ್ವ ಗುಣಾನಾಂ ಅತ್ಯಂತ ಗುಣಾನಾಂ ಅನ್ಯತಾಪಿ ವಿಷ್ಣೋರ್ವದತಿ ಜೀವೇಭ್ಯೋ ಜಡೇಭ್ಯಶ್ಚ ಸರ್ವದಃ ಅಭಾವಂ ಚೈವ ದೋಷಾಣಾಂ ಸರ್ವೇಷಾಂ ಕೇಶವೇ ವದೇತ್ ಅಂತ ಈ ರೀತಿಯಾಗಿ ಅಕಾರ ಶಬ್ದ ಇದು ಏನು ಹೇಳಿಗತ್ತದ ಅಂತಂದರೆ ಪರಮಾತ್ಮನ ಎಲ್ಲ ಗುಣಗಳನ್ನು ಹೇಳ್ತದೆ ಮತ್ತು ಪರಮಾತ್ಮನಿಗೆ ಯಾವ ದೋಷಗಳೂ ಇಲ್ಲ, ದೋಷ ವಿರುದ್ಧನಾಗಿದ್ದಾನೆ ಅಂತ ಈ ರೀತಿಯಾಗಿ ಹೇಳ್ತದೆ. ಸರ್ವದೋಷ ವಿರುದ್ಧವಾದಂಥ ಗುಣಗಳನ್ನು ಹೇಳ್ತಾ ಇದೆ ಮತ್ತು ಜೀವಜಡಗಳಿಂದಾಗಿ ಭಿನ್ನನಾಗಿದ್ದಾನೆ ಅಂತ ಹೇಳಿ, ಮತ್ತು ಯಾವ ದೋಷಗಳು ದೋಷಗಳ ಅಭಾವ ಇದೆ, ದೋಷಗಳು ಇಲ್ಲ ಅಂತ ಈ ರೀತಿಯಾಗಿ ಈ ಅಕಾರ ಹೇಳ್ತಾ ಇದೆ. ಇಷ್ಟು ಎಲ್ಲ ಅಂದ್ರೆ ಇಡೀ ಎಲ್ಲ ಅರ್ಥಗಳನ್ನು ಅದು ಪ್ರಥಮ ಹಾಗೆ ಹೇಳ್ತಾ ಇದೆ. ಆದ್ದರಿಂದಾಗಿ ಆ ಅಕಾರ ಅನ್ನೋದು ಪ್ರಥಮವಾಗಿದೆ ಅಂತ ಈ ರೀತಿಯಾಗಿ, ಅದರ ಅಕಾರದ ಅಕಾರೋ ಸರ್ವ ಅವಾಕ್ ಅಂತ ಈ ರೀತಿಯಾಗಿ ಇದ್ದಿದ್ದರಿಂದಾಗಿ ಅಕಾರದ ವಾಕ್ಯವೇ ವ್ಯಾಖ್ಯಾನವೇ ಇಡೀ ಎಲ್ಲ ಶಬ್ದಗಳು ಅಕಾರದ ವ್ಯಾಖ್ಯಾನವಾಗಿದೆ. ಅಂದರೆ ಅಕಾರವು ಬ್ರಹ್ಮವಾಚಕವಾಗಿದೆ. ಐತಿ ಬ್ರಹ್ಮ ಎನ್ನುವಂಥ ಶ್ರುತಿ ಇದ್ದಿದ್ದರಿಂದಾಗಿ ಅಕಾರವು ಬ್ರಹ್ಮವಾಚಕವಾಗಿದೆ. ಆ ಬ್ರಹ್ಮನನ್ನೇ ಹೇಳ್ತಾ ಇದೆ. ಆದ್ದರಿಂದಾಗಿ ಅಕಾರದ ವ್ಯಾಖ್ಯಾನ ಇಡೀ ಶಬ್ದಗಳು, ಶಬ್ದರಾಶಿಗಳು. ಆದ್ದರಿಂದ ಆ ಎಲ್ಲ ಶಬ್ದಗಳು ಕೂಡ ಭಗವಂತನನ್ನೇ ಪ್ರತಿಪಾದನೆ ಮಾಡ್ತದೆ ಅಂತ ಈ ರೀತಿಯಾಗಿ ಹೇಳ್ತಾರೆ. ಇನ್ನು ಅಕಾರದ ವ್ಯಾಖ್ಯಾನವೇ ನಾರಾಯಣ, ಅಷ್ಟಾಕ್ಷರವಾದಂಥ ನಾರಾಯಣ ಅಂತ ಈ ರೀತಿಯಾಗಿ ಹೇಳ್ತಾರೆ. ಅಕಾರದ ವ್ಯಾಖ್ಯಾನವೇ ನಾರಾಯಣ ಅಂದ್ರೆ ಅಕಾರಗಳನ್ನು ಆರು ಸಾರಿ ಉಚ್ಚಾರಣೆ ಮಾಡಿದಾಗ ನಾರಾಯಣ ಶಬ್ದ ಅಂತ ಆಗುತ್ತದೆ. ಅ ಅಂದರೆ ನಾರಾಯಣ, ಅ ಶಬ್ದದ ಅಕಾರ ಏನು ಹೇಳ್ತದೋ ಅದೇ ನ ಎನ್ನುವಂಥ ಶಬ್ದ ಹೇಳ್ತದೆ. ನಾ ಅನ್ನೋ ಕಡೆ ಇನ್ನೊಂದು ಅಕಾರ ಇದೆ, ಆ ದೀರ್ಘವನ್ನೇ ಆಕಾರ ದೀರ್ಘವೇ ಅಲ್ಲಿ ಮುಂದಿದೆ. ಹಾಗೆ ನಾ ರ ರೇಫ, ಆ ರೇಫ ಅನ್ನೋದು ಕೂಡ ಆಕಾರದ ವ್ಯಾಖ್ಯಾನವೇ ಆಗಿದೆ. ಆಕಾರ ಏನು ಹೇಳ್ತದೋ ಅದೇ ಅರ್ಥ ರೇಫ ಹೇಳ್ತದೆ. ನಾ ರ ಅದೇ ದೀರ್ಘ, ಆಕಾರವೇ ದೀರ್ಘವಾಗಿ ನಾ ಅಂತಾಗಿದೆ, ರ ಅಂತಾಗಿದೆ. ಯ ಯ ಅಂತನ್ನೋದು ಕೂಡ ಆಕಾರದ ಅರ್ಥವನ್ನೇ ಹೇಳ್ತದೆ. ನಾರಾಯಣ ಅದು ಇದ್ದಿದ್ದು ನ ನಿಷೇಧ, ಆ ನಿಷೇಧವೇ ಅಕಾರಕ್ಕೆ ನಿಷೇಧ ಅಂತ ಅರ್ಥ. ಅದೇ ನಿಷೇಧ ಅನ್ನೋದು ಅಸುರ ಅಂತ ಈ ರೀತಿಯಾಗಿ ಹೇಳಿದಾಗ ಅಸುರ ಭಿನ್ನ ಭೇದವನ್ನು ಹೇಳ್ತದೆ. ಹಂಗೆ ನೈ ಅನ್ನೋದು ಕೂಡ ಭೇದವನ್ನು ಹೇಳ್ತದೆ. ಆದ್ದರಿಂದಾಗಿ ಅಕಾರದ ವ್ಯಾಖ್ಯಾನವೇ ನ, ಅದು ರಸಾಭ್ಯಾಂ ನೋನ ಸಮಾನ ಪದ ಎನ್ನುವಂಥ ವ್ಯಾಕರಣ ವ್ಯಾಕರಣ ಸೂತ್ರಾನುಸಾರೇಣ ನ ಇದ್ದದ್ದು ನ ಅಂತಾಗಿದೆ. ಅದರಿಂದ ನಾರಾಯಣ ಅಂತಾಗಿದೆ. ಯಾವ ಶಬ್ದದಿಂದ ಯಾವ ಅರ್ಥ, ಅಕಾರಕ್ಕೆ ಅನೇಕ ಅರ್ಥ. ಅದು ನಾರಾಯಣ ಶಬ್ದದಿಂದ ಹೆಂಗೆ ಅರ್ಥ ಬರ್ತದೆ ಅಂತಂದರೆ ಅದನ್ನು ಹೇಳ್ತಾರೆ ಶ್ರೀಮದಾಚಾರ್ಯರು, ನ ಶಬ್ದದಿಂದಾಗಿ ನ ಶಬ್ದ ಇದು ಅಕಾರಕ್ಕೆ ಅನ್ಯತ್ವ ಅಂತ ಅರ್ಥ. ಅದೇ ಅರ್ಥ ಅನ್ಯತ್ವವನ್ನು ಹೇಳ್ತದೆ ನ ಅನ್ನೋದು. ಎದರಿಂದ ಅನ್ಯನಾಗಿದ್ದಾನೆ ಅಂದರೆ ಸರ್ವಜೀವೇಭ್ಯ ಅನ್ಯ ಅನ್ನೋದು ನ ನಾರಾಯಣದಲ್ಲಿರುವಂಥ ನಕಾರದಿಂದಾಗಿ ಸರ್ವಜೀವದಿಂದಾಗಿ ಅನ್ಯನಾಗಿದ್ದಾನೆ, ಭಿನ್ನನಾಗಿದ್ದಾನೆ ಅನ್ನುವಂತಹದ್ದು ಅರ್ಥ ನ ಶಬ್ದದಿಂದ ಅರ್ಥ ತೋರ್ತದೆ. ನಾ ಅನ್ನೋ ಕಡೆ ದೀರ್ಘದ ಅಕಾರದಲ್ಲಿ ಆ ಅಕಾರಕ್ಕೆ ಏನು ಅರ್ಥ ಅಂದ್ರೆ ಅದಕ್ಕೂ ಅನ್ಯ ಅಂತ ಅರ್ಥ. ಎದರಿಂದ ಅನ್ಯ ಅಂದರೆ ಜಡೇಭ್ಯ, ಜಡಗಳಿಂದಾಗಿ ಅನ್ಯನಾಗಿದ್ದಾನೆ. ಆದ್ದರಿಂದ ಯ ನಾರ ಆ ಅಕಾರ ಅದು ಅರ್ಥ ಹೇಳ್ತದೆ. ಇನ್ನು ನಾರಾಯ ನಾರ ಯ ನಾರ ಯ ಯ ಶಬ್ದಕ್ಕೇನು ಅರ್ಥ ಅಂತ ನಾರ ನಾ ರ ರ ರಕಾರ ರೇಫ. ಆ ರೇಫ ಏನಾಗ್ತದ ಅಂತಂದರೆ ಸರ್ವದೋಷೋಜ್ಜಿತ ಅಂದರೆ ಯಾವ ದೋಷಗಳು ಕೂಡ ಅವನಿಗಿಲ್ಲ ಅನ್ನುವಂತಹ ಅರ್ಥ ಅನ್ನೋದು ರೇಫರಿಂದ ತೋರ್ತದೆ. ಮತ್ತು ಅ ನಾರ ರ ರಕಾರ ಉತ್ತರ ಅಕಾರದ ಆಕಾರದ ಅದೇನು ಹೇಳ್ತಾರೆ ಅಂದ್ರೆ ಸರ್ವತೋಪ್ಯಧಿಕತ್ವ ಅಂದ್ರೆ ಅವನು ಎಲ್ಲರಿಗಿಂತಲೂ ಕೂಡ ಅಧಿಕನಾಗಿದ್ದಾನೆ, ಉತ್ತಮನಾಗಿದ್ದಾನೆ ಅನ್ನುವಂಥ ಅರ್ಥ ಹೇಳುತ್ತದೆ. ಯ ಯ ಅಂತನ್ನೋದು ನಿರಾಸ. ಏನು ನಿರಾಸನ ಮಾಡ್ತದ ಅಂತಂದ್ರೆ ಸ್ವಭಕ್ತೇಭ್ಯಾಂ ದೋಷಾಣ ನಿರಾಸನಚ್ಚ ಅಂದ್ರೆ ಎಲ್ಲ ತನ್ನ ಭಕ್ತರಗಳ ದೋಷಗಳನ್ನು ನಿರಾಕರಣೆ ಮಾಡ್ತಾನೆ. ಆದ್ದರಿಂದ ಆತ್ಮ ಸ್ವಕೀಯತೆಯ ಆದತ್ತೆ ಅಂತ ಆಗಲೇ ಹೇಳಿದ್ವಿಲ್ಲ, ಹಾಗೆ ಎಲ್ಲ ತಮ್ಮ ದೋಷಗಳ ತಮ್ಮ ಭಕ್ತರ ದೋಷಗಳನ್ನು ಪರಿಹಾರವನ್ನು ಮಾಡಿ ತಾನು ಸ್ವೀಕಾರ ಮಾಡ್ತಾನೆ. ಆದ್ದರಿಂದಾಗಿ ಅವನು ಯ ಮತ್ತು ನ ಸರ್ವದೋಷ ವಿರುದ್ಧನಾಗಿದ್ದಾನೆ. ಆದ್ದರಿಂದಾಗಿ ನ ನ ಆದ್ದರಿಂದಾಗಿ ಆ ಎಲ್ಲ ಆಕಾರಗಳ ವ್ಯಾಖ್ಯಾನ ಆಕಾರಗಳನ್ನು ಆರು ಸಾರಿ ವಿಚಾರ ಉಚ್ಚಾರ ಮಾಡಿದಾಗ ನಾರಾಯಣ ಅಂತ ಆಗುತ್ತದೆ. ಆ ನಾರಾಯಣಕ್ಕೆ ನಾರಾಯಣ ಶಬ್ದಕ್ಕೆ ಇಷ್ಟರ್ಥವಿದೆ. ಅಂದರೆ ಏನು? ಸರ್ವ ಉಲ್ಟಾ ಬರಬೇಕಂದ್ರೆ ಸರ್ವದೋಷ ವಿರುದ್ಧನಾದ ಗುಣಪೂರ್ಣನಾದ ಮತ್ತು ತನ್ನ ಭಕ್ತರ ದೋಷಗಳನ್ನು ಪರಿಹಾರ ಮಾಡುವ ಸರ್ವದೋ ಸರ್ವ ಅಧಿಕನಾದ ಸರ್ವದೋಷಗಳಿಂದ ನಿರ್ಮುಕ್ತನಾದ ಮತ್ತು ಜೀವಜಡಗಳಿಂದಾಗಿ ಭಿನ್ನನಾದಂಥವನು ಇವನು ನಾರಾಯಣ ಅಂತ ಈ ರೀತಿಯಾಗಿ ಹೇಳಿದಂತೆ ಆಗುತ್ತದೆ. ಇದು ನಾರಾಯಣ ಶಬ್ದ ಅರ್ಥ.
ಇದನ್ನೇ ನಾರಾಯಣ ಶಬ್ದಾರ್ಥವನ್ನು ಅನೇಕ ಕಡೆಗೆ ಬೇರೆ ಬೇರೆ ರೀತಿಯಾಗಿ ಹೇಳಿದ್ದಾರೆ. ಇಲ್ಲಿ ಐತರೇಯ ಭಾಷ್ಯದ ವ್ಯಾಖ್ಯಾನವನ್ನು ಮಾಡ್ತಾ ಇರಬೇಕಾದಾಗ ಸರ್ವಜೀವಗಳಿಂದಾಗಿ ಭಿನ್ನನಾದ, ಸರ್ವದೋಷಗಳಿಂದ ರಹಿತನಾದ, ಅಧಿಕನಾದ, ಎಲ್ಲಕ್ಕಿಂತಲೂ ಉತ್ತಮನಾದ ಮತ್ತು ದೋಷ ತನ್ನ ಭಕ್ತರುಗಳಲ್ಲಿರುವಂತಹ ದೋಷಗಳನ್ನು ಪರಿಹಾರ ಮಾಡುವ ಸ್ವಯಂ ಸರ್ವದೋಷ ವಿರುದ್ಧನಾದಂತಹ ಗುಣವುಳ್ಳವನು ಅಂತ ಈ ರೀತಿಯಾಗಿ ನಾರಾಯಣ ಶಬ್ದದ ಅರ್ಥವನ್ನು ಹೇಳಿದಂತೆ ಆಯಿತು. ಮತ್ತು ಟೀಕಾರಾಯರು ಶ್ರೀಮದಾಚಾರ್ಯರು ಮಾಡುವಂತಹ ಏನು ಅನುವ್ಯಾಖ್ಯಾನದ ಮಂಗಳಾಚರಣೆ ಇದೆಯೋ ಆ ಮಂಗಳಾಚರಣದಲ್ಲಿ ಹೇಳಲ್ಪಟ್ಟಂತಹ ಭಗವಂತನ ಏನೇನು ಗುಣಗಳಿವೆಯೋ ಆ ಗುಣಗಳು ನಾರಾಯಣ ಶಬ್ದದ ವ್ಯಾಖ್ಯಾನವೇ. ನಾರಾಯಣ ಶಬ್ದಕ್ಕೆ ಏನು ಅರ್ಥವಿದೆಯೋ ಅದನ್ನೇ ಶ್ರೀಮದಾಚಾರ್ಯರು ಅನುವ್ಯಾಖ್ಯಾನದ ಮಂಗಳಾಚರಣ ನಾರಾಯಣಂ ನಿಖಿಲ ಪೂರ್ಣ ಗುಣೈಕ ದೇಹಂ ನಿರ್ದೋಷಮಪ್ಯತಮಪ್ಯಖಿಲೇಸು ವಾಕ್ಯೈಃ ಅಸ್ಯೋದ್ಭವಾದಿತಮಶೇಷ ವಿಶೇಷತೋಪಿ ವಂದ್ಯಂ ಸದಂ ವಂದ್ಯಂ ಸದಾ ಪ್ರಿಯತಮಂ ವಸನ್ನಾಮಿ ಅಂತ ಈ ರೀತಿಯಾಗಿ ಭಗವಂತನಿಗೆ ಏನೇನು ವಿಶೇಷಣಗಳನ್ನು ಕೊಟ್ಟಿದ್ದಾರೋ ಆ ಎಲ್ಲ ವಿಶೇಷಣಗಳು ಕೂಡ ನಾರಾಯಣ ಶಬ್ದದ ಅರ್ಥವೇ ಅಂತ ಈ ರೀತಿಯಾಗಿ ಟೀಕಾರಾಯರು ವ್ಯಾಖ್ಯಾನ ಮಾಡ್ತಾರೆ. ಏನು ಅಂತಂದರೆ ನಾರಾಯಣ ಶಬ್ದಕ್ಕೆ ಏನು ಅರ್ಥ? ನಿಖಿಲ ಪೂರ್ಣ ಗುಣೈಕ ದೇಹಂ ಅಂದರೆ ಏನು? ಎಲ್ಲ ಗುಣಗಳಿಂದ ಪರಿಪೂರ್ಣನಾದವನು ಅಂತ ಈ ರೀತಿಯಾಗಿ ಏನು ಅರ್ಥವಿದೆಯೋ ಅದು ನಾರಾಯಣ ಶಬ್ದದ ವ್ಯಾಖ್ಯಾನವೇ. ಹೇಗೆ ಅಂತಂದರೆ ಅರ ಅಂದರೆ ದೋಷಗಳು, ತದ್ವಿರುದ್ಧವಾದದ್ದು ಗುಣಗಳು. ನಾರ ಅಂದರೆ ದೋಷ ವಿರುದ್ಧವಾದಂಥ ಗುಣಗಳು, ನಾರ ಅಯನ ಅಂತಹ ಗುಣಗಳಿಗೆ ಆಶ್ರಯನಾಗಿದ್ದಾನೆ, ಅಂದರೆ ಗುಣಗಳನ್ನು ಪಡೆದಿದ್ದಾನೆ, ಆದ್ದರಿಂದ ನಾರಾಯಣ ಅಂತ ಈ ರೀತಿಯಾಗಿ ಅರ್ಥ. ಅಂದರೆ ನಾರಾಯಣ ಶಬ್ದಕ್ಕೆ ದೋಷ ವಿರುದ್ಧವಾದಂಥ ಗುಣಗಳುಳ್ಳವನು, ಅದೇ ನಿಖಿಲ ಪೂರ್ಣ ಗುಣೈಕ ದೇಹಂ ಅಂತ ಈ ರೀತಿಯಾಗಿ. ನಿರ್ದೋಷಂ ಯಾವ ದೋಷಗಳು ಇಲ್ಲದೆ ಇರುವವನು ಅಂತ ಈ ರೀತಿ ಹೇಳಿದ್ರು. ಅದೇ ನಾರಾಯಣ ಶಬ್ದದ ವ್ಯಾಖ್ಯಾನ. ಹೆಂಗೆ ನಾರಾಯಣ ಅನ್ನೋದನ್ನು ಹೆಂಗೆ ಅರ್ಥ ಬರ್ತದಂದ್ರೆ ಅರಾಣಾಂ ಅಂದ್ರೆ ದೋಷಾಣಾಂ ನ ಭವತಿ ಇತಿ ನಾರಾಹ ಅಂದ್ರೆ ದೋಷಗಳು ಇಲ್ಲದೆ ಇರುವವನು ಅಂತ ಈ ರೀತಿಯಾಗಿ ಅರ್ಥ ಬರುತ್ತದೆ. ಮತ್ತು ಪರಮಾತ್ಮ ಏನಾಗಿದ್ದಾನೆ ಅಂತಂತಂದರೆ ವೇದ ಪ್ರತಿಪಾದ್ಯನಾಗಿದ್ದಾನೆ ಅಂತ ಹೇಳಿದ್ದಾರೆ. ಅದು ನಾರಾಯಣ ಶಬ್ದದ ಅರ್ಥ. ಹೇಗೆ ಅಂದರೆ ಉಪಕಾರಿತ್ವಾದೀನಾಂ ನಾರಾಣಾಂ ಇಮೇ ನಾರಾಹ ಅಂದರೆ ನಾರಾಹ ಅಂದರೆ ವೇದಾದಿಗಳು. ಯಾಕ ಅಂತಂದರೆ ಜೀವರಾಶಿಗಳಿಗೆ ಉಪಕಾರಿಗಳಾಗಿವೆ, ಉಪಕಾರಿಯಾಗಿವೆ, ಅವುಗಳಿಂದ ಉಪಕೃತರಾಗಿದ್ದೇವೆ. ಯಾಕಂದರೆ ವೇದದಿಂದಾಗಿ ಭಗವಂತನನ್ನು ತಿಳಿದುಕೊಳ್ಳಬೇಕು, ಆದ್ದರಿಂದಾಗಿ ವೇದಗಳು ಉಪಕಾರಿಯಾಯಿತು. ಆದ್ದರಿಂದ ಅವು ನಾರಾಹ, ಅವು ಅನ್ ಅಂದರೆ ವೇದಗಳು, ಅವುಗಳಿಂದ ಏನಾಗಿದ್ದಾನೆ? ಅಯನ ಅಂದರೆ ವೇದಗಳಿಂದ ಪ್ರತಿಪಾದ್ಯನಾಗಿದ್ದಾನೆ, ಆದ್ದರಿಂದ ನಾರಾಯಣ. ಇನ್ನು ಅಸ್ಯೋದ್ಭವಾದಿದಂ ಅಂತ ಈ ರೀತಿಯಾಗಿ ಶ್ರೀಮದಾಚಾರ್ಯರು ಅಂದರೆ ಈ ಜಗತ್ತಿಗೆ ಯಥಾಸಂಭವಂ ಸೃಷ್ಟಿ ಸಂಹಾರಾದಿಗಳನ್ನು ಸೃಷ್ಟ್ಯಾದ್ಯಷ್ಟಕರ್ತೃ ಆಗಿದ್ದಾನೆ ಅಂತ ಈ ರೀತಿಯಾಗಿ ಅದನ್ನು ಹೇಳಿದ್ದಾರೆ. ಅದು ನಾರಾಯಣ ಶಬ್ದದ ವ್ಯಾಖ್ಯಾನವೇ. ಯಾಕೆ ಅಂದರೆ ನಾರಾಯಣಾಂ ಇದಂ ನಾರಾಹ ಅಂದರೆ ಏನು? ನರ ಸಂಬಂಧಿ ಆದದ್ದು ಉದ್ಭವಾದಿಗಳು ಅಂದರೆ ಹುಟ್ಟು, ಸಾವು, ಸ್ಥಿತಿ ಹಾಗೂ ನಿಯಮನ, ಜ್ಞಾನ, ಜ್ಞಾನ, ಬಂಧ, ಮೋಕ್ಷಗಳು ಏನಿವೆಯೋ ನರಸಂಬಂಧಿ ಆದದ್ದು ಯಾವುದು ಉದ್ಭವಾದಿಗಳು. ಅವುಗಳಿಗೆ ಅಯನ ಅಂದರೆ ಅವುಗಳನ್ನು ಕೊಡ್ತಾನೆ, ಆದ್ದರಿಂದಾಗಿ ಅವನು ನಾರಾಯಣ. ಅದನ್ನು ಅಸ್ಯೋದ್ಭವಾದಿದಂ ಅನ್ನುವುದರಿಂದ ಹೇಳಿದ್ದಾರೆ. ಇನ್ನು ಜೀವರಾಶಿಗಳಿಂದ ಒಂದ್ಯನಾಗಿದ್ದಾನೆ, ಒಂದೆಂಬಂತ ಈ ರೀತಿ ಹೇಳಿದ್ದಾರೆ. ಅಂದರೆ ಜೀವರಾಶಿಗಳಿಂದ ಒಂದ್ಯನಾಗಿದ್ದಾನೆ. ಅದನ್ನು ನಾರಾಯಣ ಶಬ್ದದ ಅರ್ಥ ಹೇಗೆ ಅಂದರೆ ನರಾಣಾಂ ಸಮೂಹ ನಾರಂ ಅಂದರೆ ನರಗಳ ಅಂದರೆ ಜೀವರಾಶಿಗಳ ಸಮೂಹಕ್ಕೆ ನಾರ ಅಂತ ಈ ರೀತಿಯಾಗಿ ಕರೆದಿದ್ದಾರೆ. ಅವ ಅವುಗಳಿಂದ ಅಯನ ಅಂದರೆ ಅವುಗಳಿಂದ ಅವರಿಂದ ವಂದ್ಯನಾಗಿದ್ದಾನೆ, ಆದ್ದರಿಂದ ನಾರಾಯಣ. ಇನ್ನು ಮಮ ಪ್ರಿಯತಮಂ ಅಂತ ಈ ರೀತಿಯಾಗಿ ಶ್ರೀಮದ್ ಆಚಾರ್ಯ ಹೇಳ್ತಾರೆ. ಅಂದರೆ ನನಗೆ ಅತ್ಯಂತ ಪ್ರಿಯನಾಗಿದ್ದಾನೆ ಅಂತ ಈ ರೀತಿಯಾಗಿ ಹೇಳಿದ್ದಾರೆ. ಅದನ್ನು ನಾರಾಯಣ ಶಬ್ದದ ವ್ಯಾಖ್ಯಾನ ಹೇಗೆ ಅಂದರೆ ನರಾಣಾಂ ಅಧಿಪತಿ ನಾರಾ ಅಂದರೆ ನರ ಅಂದರೆ ಸಮೂಹ, ಜೀವರಾಶಿಗಳಿಗೆ ಸಮೂಹಕ್ಕೆ ಅಧಿಪತಿ ಮುಖ್ಯ ಒಡೆಯರಾಗಿದ್ದವರು ಯಾರು? ಮುಖ್ಯ ಪ್ರಾಣದೇವರು. ಆದ್ದರಿಂದ ಅವರು ನಾರಾಹ, ಅವರಿಗೆ ಆ ಅಯನ ಅಂದರೆ ಪರಮ ಪ್ರೇಮಾಸ್ಪದನಾಗಿದ್ದಾನೆ, ಆದ್ದರಿಂದಾಗಿ ನಾರಾಯಣ ಅಂತ ಈ ರೀತಿಯಾಗಿ ಅನೇಕ ನಾರಾಯಣ ಶಬ್ದಕ್ಕೆ ಅರ್ಥವಿದೆ. ಈ ರೀತಿಯಾಗಿ ನಾರಾಯಣ ಶಬ್ದದ ನಾರಾಯಣ ಮಂತ್ರ ಜಪವನ್ನು ಪೂಜಾ ಕಾಲದಲ್ಲಿ ಅನ್ಯ ಕಾಲದಲ್ಲಿ ಮಾಡ್ತಾ ಇರಬೇಕಾದಾಗ ಈ ಸನ್ ಈ ಅಷ್ಟು ಪರಮಾತ್ಮನು ನಾರಾಯಣ ನಿಖಿಲ ಪೂರ್ಣಗುಣೈಕನಾದವನು, ನಿರ್ದುಷ್ಟನಾದವನು ಮತ್ತು ಎಲ್ಲ ವೇದಗಳಿಂದ ಪ್ರತಿಪಾದ್ಯನಾದವನು ಮತ್ತು ನಮ್ಮ ಜೀವರಾಶಿಗಳಿಂದ ವಂದ್ಯನಾದವನು, ಮುಖ್ಯ ಪ್ರಾಣದೇವರಿಗೆ ಅತಿ ಪ್ರೇಮಾಸ್ಪದನಾದವನು ಮತ್ತು ಜೀವಜಡಗಳಿಂದ ಭಿನ್ನನಾದವನು. ಹಿಂದೆ ಹೇಳಬೇಕಂತ ಐ ಐತರೇಯ ಉಪನಿಷತ್ ಭಾಷ್ಯದಲ್ಲಿ ಹೇಳೋ ಪ್ರಕಾರ ಅಂತ ಜೀವಜಡಗಳಿಂದ ಭಿನ್ನನಾದವನು, ಸರ್ವದೋಷಗಳಿಂದ ವಿಮುಕ್ತನಾದವನು, ಅಧಿಕನಾದವನು ಮತ್ತು ತನ್ನ ಭಕ್ತರಿಂದಾಗಿ ಇಲ್ಲದಿರುವಂತಹ ದೋಷಗಳನ್ನು ನಿರಾಕರಣೆ ಮಾಡುವವನು, ಸರ್ವದೋಷ ವಿರುದ್ಧವಾದಂಥ ಗುಣವುಳ್ಳವನು ಅಂತ ಈ ರೀತಿಯಾಗಿ ನಾರಾಯಣ ಶಬ್ದದ ಜಪವನ್ನು ಮಾಡಬೇಕಾದಾಗ ಇಷ್ಟು ಅನುಸಂಧಾನವನ್ನು ಮಾಡಿಕೊಳ್ಳಬೇಕು. ಮತ್ತು ಇನ್ನೊಂದು ಸೂಕ್ಷ್ಮವಾದಂತಹ ಸಿದ್ಧಾಂತವನ್ನು ಶ್ರೀಮದಾಚಾರ್ಯರು ಹೇಳ್ತಾರೆ. ಏನು ಅಂದರೆ ನಾರಾಯಣ ಮಂತ್ರ ಜಪವಾಗಲಿ, ಗಾಯತ್ರಿ ಜಪವಾಗಲಿ, ವಾಸುದೇವ ಜಪವಾಗಲಿ, ವೇದವ್ಯಾಸ ಜಪವಾಗಲಿ, ಕೃಷ್ಣ ಮಂತ್ರ ಜಪವಾಗಲಿ, ಯಾವುದೇ ಜಪವನ್ನು ಮಾಡ್ತಾ ಇರಬೇಕಾದಾಗ ಉಚ್ಚವಾಗಿ ಉಚ್ಚಾರಣೆ ಮಾಡಬೇಕು ಅಥವಾ ಉಪಾಂಶವಾಗಿ ಉಚ್ಚಾರಣೆ ಮಾಡ್ಕೊ ಜಪ ಮಾಡಬೇಕು ಅಂತ ಈ ರೀತಿಯಾಗಿ ಪ್ರಶ್ನೆ ಮಾಡಿದಾಗ ಅದಕ್ಕೆ ಶ್ರೀಮದಾಚಾರ್ಯ ಹೇಳ್ತಾರೆ, ಉಪಾಂಶುರ್ಹಿ ಜಪಾದಿಷು ಫಲಾಧಿಕಂ. ಉಪಾಂಶವಾಗಿ ಅಂದರೆ ಮೆಲ್ಲಗೆ, ಅಂದರೆ ಮೆಲ್ಲಗೆ ಅಂದರೆ ಸವಕಾಶವಾಗಿ ಉಚ್ಚಾರಣೆ ಮಾಡಬೇಕು, ಫಾಸ್ಟಾಗಿ ಉಚ್ಚಾರಣೆ ಮಾಡಬಾರ್ದು. ಅದು ಅಷ್ಟೇ ಅಲ್ಲದೆ ಯಾರಿಗೂ ಕೇಳಿಸದೇ ಇದ್ದಂತೆ, ಮುಂದೆ ಕೂತಂತಹ ಜೀವರಾಶಿಗಳಿಗೆ ಕೇಳಿಸದೇ ಇದ್ದಂತೆ ಮನಸ್ಸಿನಲ್ಲೆಲ್ಲ ಉಚ್ಚಾರಣೆ ಮಾಡಬೇಕಾದಾಗೆ ಯಾರಿಗೂ ಕೇಳಿಸಬಾರ್ದು, ಹಂಗೆ ಉಚ್ಚಾರಣೆ ಮಾಡಬೇಕು. ಅದು ಮಾಡಿದಾಗ ಫಲ ಅನ್ನೋದು ಅಧಿಕವಾಗ್ತದೆ. ಉಚ್ಚಾರಣೆ ಉಚ್ಚವಾಗಿ ಮಾಡಿದರೂ ಫಲ ಇಲ್ಲ ಅಂತಲ್ಲ, ಫಲ ಸಿಗ್ತದೆ. ಆದರೆ ಉಪಾಂಶವಾದಾಗ ಉಚ್ಚಾರಣೆ ಮಾಡಿದಾಗ ಎಷ್ಟು ಫಲ ಇರ್ತದೋ ಅಷ್ಟು ಫಲ ಇಲ್ಲ. ಆದ್ದರಿಂದಾಗಿ ಉಪಾಂಶವಾಗಿ ಉಚ್ಚಾರಣೆ ಮಾಡಿದರೆ ಅಧಿಕವಾದಂಥ ಫಲ, ಫಲಾಧಿಕ ಫಲ ಅಧಿಕವಾಗಿರ್ತದೆ. ಯಾಕಂತ ಅನ್ನೋದನ್ನು ಶ್ರೀಮದಾಚಾರ್ಯ ಕಾರಣ ಕೊಡ್ತಾರೆ. ಭಾರ ಭಾರತ್ಯುಚ್ಚಾರಿತಸ್ಯಾಪಿ ಹಕಾರಸ್ಯ ಅಭಿಮಾನಿನಿ ವಾಯುರ್ಪತಿರ್ಹಿ ಭಾರತ್ಯ ಉಪಾಂಶು ದೇವತಾ ಮತ ಅಂತ ವಾಕ್ಯ. ಅಂದರೆ ಅಕಾರಕ್ಕೆ ಅಕಾರವನ್ನು ಉಚ್ಚಾರಣೆ ಮಾಡೋದು ಅಥವಾ ಅಕಾರದ ವ್ಯಾಖ್ಯಾನವಾದಂತಹ ಎಲ್ಲ ಮಂತ್ರಗಳು ಅವುಗಳ ಉಚ್ಚವಾಗಿ ಉಚ್ಚಾರಣೆ ಮಾಡುವಂತಹದ್ದಕ್ಕೆ ಅಭಿಮಾನಿ ದೇವತೆ ಯಾರು ಅಂತಂದರೆ ಭಾರತೀ ದೇವಿ. ಇನ್ನು ಅಕಾರವನ್ನು ಉಪಾಂಶವಾಗಿ ಉಚ್ಚಾರಣೆ ಮಾಡೋದು ಅಥವಾ ಅಕಾರದ ವ್ಯಾಖ್ಯಾನವಾದಂಥ ಎಲ್ಲ ಮಂತ್ರಗಳ ಉಪಾಂಶವಾಗಿ ಉಚ್ಚಾರಣೆ ಮಾಡುವಂತಹ ಮಾಡ್ತಾ ಇರಬೇಕಾದಾಗ ತನ್ನ ಅಭಿಮಾನಿ ದೇವತೆಯಾದವರು ಮುಖ್ಯ ಪ್ರಾಣದೇವರು. ಆದ್ದರಿಂದಾಗಿ ಮುಖ್ಯ ಪ್ರಾಣ ಭಾರತೀ ದೇವಿಗಿಂತಲೂ ಉತ್ತಮರಾದವರು ಮುಖ್ಯ ಪ್ರಾಣದೇವರು. ಅದು ಉಪಾಂಶಕ್ಕೆ ಅಭಿಮಾನಿಯಾಗಿದ್ದಾರೆ. ಆದ್ದರಿಂದ ಉಪಾಂಶವಾಗಿ ಉಚ್ಚಾರಣೆ ಮಾಡಿದಾಗ ಅವರು ಫಲವನ್ನು ಹೆಚ್ಚು ಕೊಡ್ತಾರೆ. ಆದ್ದರಿಂದಾಗಿ ಉಪಾಂಶವಾಗಿಯೇ ನಾವು ಜಪಗಾದಿಗಳನ್ನು ಮಾಡಬೇಕಾದಾಗ ನಾವು ಉಪಾಂಶವಾಗಿ ಮಾಡಬೇಕು. ಇಷ್ಟು ಅನುಸಂಧಾನವನ್ನು ಮಾಡಬೇಕು. ನಾವು ಉಪಾಂಶವಾಗಿ ಉಚ್ಚಾರಣೆ ಮಾಡಬೇಕು. ಆ ಉಪಾಂಶಾಭಿಮಾನಿಯಾದಂಥವರು ವಾಯುದೇವರು, ಅವರು ನಮಗೆ ಫಲವನ್ನು ಅಧಿಕವಾಗಿ ಕೊಡ್ತಾರೆ ಅಂತ ಹೇಳ್ತಾ ಅದನ್ನು ಉಪಾಸನೆಯನ್ನು ಮಾಡಬೇಕು ಅಂತ ಈ ರೀತಿಯಾಗಿ ಜಪಾದಿಗಳನ್ನು ಮಾಡಬೇಕು ಅಂತ ಈ ರೀತಿ ಹೇಳ್ತಾ ಇದ್ದಾರೆ. ಶ್ರೀಕೃಷ್ಣ.